ಎಲ್ಲರಿಗೂ ನಮಸ್ಕಾರ. ಭಾಳ ಅಂದ್ರೆ ಭಾಳ ವಿದ್ಯಾರ್ಥಿಗಳು ನನಗೆ ಏನು ಹೇಳತ್ತಾರಂದರೆ, ಸರ್ TET ಪರೀಕ್ಷೆಗೆ ಇನ್ನು 15 ದಿನ ಉಳೀತು ಸರ್, ನಾನು ಭಾಳ ಅಂದ್ರೆ ಭಾಳ ಭಯ ಆಗತ್ತದ ಸರ್, ನನಗೆ ಪರೀಕ್ಷೆ ಹೆಂಗೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಮತ್ತು ಸರ್ ನಾನು ಇನ್ನೂ ಏನು ಪೂರ್ತಿಯಾಗಿ ಓದೇ ಇಲ್ಲ ಸರ್, ಸಿಲೆಬಸ್ ಕೂಡ ಮುಗ್ದಿಲ್ಲ, ಮತ್ತು ನಾನು ರಿವಿಷನ್ ಕೂಡ ಮಾಡೋಕ್ಕಾಗ್ತಾ ಇಲ್ಲ, ಮತ್ತು ಸರ್ ನಾನು ಭಾಳ ಅಂದ್ರೆ ಬಹಳ ಹೆಂಗಾಗುತ್ತೋ ಪರೀಕ್ಷೆ ಅನ್ನೋದು ನನ್ನ ಮೇಲೆ ನನಗೆ ಭಾಳಷ್ಟು ಸಂಶಯ ಮೂಡ್ತಾ ಇದೆ ಸರ್ ಅಂತ ಬಹಳ ವಿದ್ಯಾರ್ಥಿಗಳು ನನಗೆ ಕೇಳ್ತಾ ಇದ್ರಿ. ನೋಡಿರಿ, ನಾನು ಕೂಡ 3 ಬಾರಿ TETನ ಪಾಸ್ ಮಾಡಿದ್ದೀನಿ, ಮತ್ತು 1 ಬಾರಿ CTET pass ಮಾಡೀನಿ, ಈವನ್ KSET ಕೂಡ ಫಸ್ಟ್ ಅಟೆಂಪ್ಟ್ ಒಳಗೆ ಕ್ಲಿಯರ್ ಮಾಡೀನಿ. ಹಿಂಗೆ ಡೌಟ್ಸ್ಗಳು ನಮ್ಗೆ ಬರಬೇಕು, ಹಿಂಗೆ ನಮ್ಮ ಮೇಲೆ ನಮ್ಗೆ ಸಂಶಯಗಳು ಬರಬೇಕು. ಹಂಗೆ ಬಂದಾಗನೇ ನಾವು ಓದಾತೇವೋ ಇಲ್ಲೋ ಅನ್ನೋದು ಸ್ಪಷ್ಟತೆ ಆಕ್ಕೈತಿ. ಹಿಂಗೆ ಬಂದಾಗ ನೀವು ಓದಾತೀರಿ ಅಂತ ಅರ್ಥ, ನೀವು ಸರಿಯಾದ ದಾರಿಯೊಳಗೆ ಹೊಂಟೀರಿ ಅಂತ ಅರ್ಥ. ಹಿಂಗೆ ಬಂದಾಗ ನಾವು ಏನು ಮಾಡಬೇಕು ನೋಡಿ, first of all stay positive. ಅಂದರೆ ಹೆಂಗಿರ್ಬೇಕಂತಂದ್ರೆ, ನಾವೀಗ ಈ ಜಗತ್ತಿನೊಳಗಡೆ ಏನನ್ನು ಕೂಡ ಕಳ್ಕೊಳ್ಳಿಕ್ಕೆ ಬಂದಿಲ್ಲ, ಎಲ್ಲವನ್ನು ಕೂಡ ಪಡ್ಕೊಳ್ಳಿಕ್ಕೆ ಬಂದೀವಿ. ಅಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಆಗ್ತಾ ಇದೆ ಅನ್ನುವಂತಹ ಮನಸ್ಥಿತಿಯನ್ನು ನಾವು ಇಟ್ಕೋಬೇಕು. ಈಗ 3 ಇಡಿಯಟ್ಸ್ ಮೂವಿ ಒಳಗಡೆ ಅಮೀರ್ ಖಾನ್ ಅವ್ರು ಹೇಳ್ತಾರಲ್ಲ, so all is well, all is well means ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ ಆಗತ್ತೆ ಅನ್ನುವಂಥ ಭಾವನೆ ಇರಬೇಕು. ಮತ್ತು ಎರಡನೇ ವಿಷಯ ಏನಿರಬೇಕು ಅಂತಂದರೆ, ನಾವು ಪ್ರತಿನಿತ್ಯ ಪಾಸಿಟಿವ್ ಆಗಿರಬೇಕು. ಅಂದರೆ ನಾವು ಯಾವುದೇ ಕಾರಣಕ್ಕೂ ಕೂಡ ನಮಗೆ ಬೇರೆ ಬೇರೆ ಕೆಟ್ಟ ವಿಷಯಗಳ ನೆನಪು ಬರಬಾರ್ದು. ಮೀನ್ಸ್ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನು ಹೇಳಬೇಕಂದ್ರೆ, ಈಗ ನಾನು ಸೋತ್ಬಿಟ್ರೆ ಹೆಂಗೆ ಅಂತ ಆ ರೀತಿ ಅಂತ ಬರ್ತಾವ. ಬಟ್ ನಾವು ಹೆಂಗಂತಂದರೆ, ಹಂಗೆ ಬಂದಾಗ ನಾನು ಯಾಕೆ ಸೋಲ್ಬೇಕು, ನಾವು ಬಂದಿರೋದಿಲ್ಲಿ ಗೆಲ್ಲಲಿಕ್ಕೆ, ಪಡ್ಕೊಳ್ಳಿಕ್ಕೆ, ಸೊ ಪ್ರಯತ್ನ ಮಾಡೋಣಲ್ಲ ಅಂತ. ಮತ್ತು ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದೀರಿ ಅಂತಂದರೆ, ಸರ್ ನೀವು 100% ಪರ್ಫೆಕ್ಷನ್ ನೋಡ್ತಾ ಇದ್ದೀರಿ, ಅಂದರೆ ಪರಿಪೂರ್ಣತೆ ನೋಡ್ತಾ ಇದ್ದೀರಿ. ಯಾರೂ ಕೂಡ ಪರಿಪೂರ್ಣರಲ್ಲ ಇಲ್ಲಿ. ನೀವು ಏನು ಮಾಡಬೇಕಾಗಿದೆ, ಬರೀ ನೋಟ್ಸ್ ಮಾಡ್ತಾ ಕೂತ್ಕೊಳ್ಳೋದಲ್ಲ, ಓಕೆನಾ? ಯಾಕಂದರೆ ಈಗ ನೋಟ್ಸ್ ಮಾಡ್ತಾ ಕೂತ್ಕೊಂಡ್ರೆ ನಾವು ಒಂದು ವಿಷಯವನ್ನು ಮುಗಿಸ್ಲಿಕ್ಕೇ ಬೇಕಾಗ್ತೈತಿ ಒಂದೊಂದು ತಿಂಗಳು. ಈಗ 15 ದಿನ ಉಳೀತು, ನಾವು ಫಾಸ್ಟ್ ರೀಡಿಂಗ್ ಇರಬೇಕು. ನೋಡ್ರಿ, ಭಾಳ ವಿದ್ಯಾರ್ಥಿಗಳು ಓದುವಂತಹ ಸ್ಕಿಲ್ಸ್ ಇಲ್ಲವೇ ಇಲ್ಲ. ಒಂದು ಪ್ರಶ್ನೆನ ನೀವು ಒಂದು ನಿಮಿಷದೊಳಗೆ ಅರ್ಥ ಮಾಡ್ಕೊಂಡು ಉತ್ತರ ಪಡಿಸ್ಲಿಕ್ಕೆ ಆಗ್ತದ ನಿಮ್ಮ ಕಡೆ? ಈಗ ನೋಡ್ರಿ, ನನ್ನ ಪ್ರಕಾರ ಪರೀಕ್ಷೆ ಅಂದರೆ ಏನು, ಒಂದು ಪ್ರಶ್ನೆಯನ್ನು ಓದಬೇಕು, ಅಲ್ಲಿರುವಂಥ ಆಪ್ಷನ್ಸ್ಗಳನ್ನು ಅನಲೈಸ್ ಮಾಡಬೇಕು. ಒಂದು ಕ್ವಶನ್ ಓದಿ ಆಪ್ಷನ್ಸನ್ನು ಅನಲೈಸ್ ಮಾಡಬೇಕಂದ್ರೆ ಒಂದು ನಿಮಿಷ ಟೈಮ್ ಇರ್ತೈತಿ. ಹಂಗೆ 150 ಮಿನಿಟ್ಸ್ ಇರ್ತಾವೆ. 150 ಮಿನಿಟ್ಸ್ ಒಳಗಡೆ 150 ಪ್ರಶ್ನೆಗಳು ಆಗುತ್ತಾ ನಮಗೆ? ಆಗೋದಿಲ್ಲ.
ಸಿ, 150 ಮಿನಿಟ್ಸ್ ಒಳಗಡೆ ನಮಗೆ 150 ಕ್ವಶನ್ಸ್ಗಳನ್ನ ಅನಲೈಸ್ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ ಅಂತಂದರೆ ನಾವು ಇಷ್ಟೆಲ್ಲ ಓದಿ ರಿವಿಷನ್ ಮಾಡಿ ಏನು ವ್ಯರ್ಥ. ಹೀಗಾಗಿ ಟೈಮ್ ಮ್ಯಾನೇಜ್ ಮಾಡೋದನ್ನು ನಾವು ಇವತ್ತಿಂದನೇ ಸ್ಟಾರ್ಟ್ ಮಾಡಬೇಕು. ನೀವು ಎಷ್ಟು ಥಿಯರಿ ಓದ್ತಾ ಇದ್ದೀರಿ ಅನ್ನೋದು ಒಂದು ಕಡೆ ಆದರೆ, ಎಷ್ಟು ಕ್ವಶನ್ಸ್ಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ, ನೀವು ಎಷ್ಟು ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ತಾ ಇದ್ದೀರಿ, ಟೆಸ್ಟ್ ಸೀರೀಸ್ಗಳನ್ನು ಅಟೆಂಡ್ ಮಾಡ್ತಾ ಇದ್ದೀರಿ, ಮಾಡೆಲ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ತಾ ಇದ್ದೀರಿ ಅನ್ನೋದು ಇನ್ನೊಂದು ಟಾಪಿಕ್ ಆಗುತ್ತೆ. ಬರೀ ಓದೋದಷ್ಟೇ ಅಲ್ಲ, ಒಂದು ಪ್ರಶ್ನೆಯನ್ನು ಒಂದು ನಿಮಿಷದೊಳಗಡೆ ಓದಿ ಅರ್ಥ ಮಾಡ್ಕೊಂಡು ಅದಕ್ಕೆ ಆನ್ಸರ್ ಮಾಡೋಕ್ಕಾಗತ್ತಿಲ್ಲ ಅಂತಂದರೆ ಸುಮ್ಮನೆ ನಾವು ಓದ್ತಾ ಇದ್ದೀವಿ ಅಂತ ಅರ್ಥ. ಇದಕ್ಕೆ ಏನು ಮಾಡಬೇಕು? ಇದಕ್ಕೆ ಒಂದು ಸೊಲ್ಯೂಷನ್ ಏನಪ್ಪ ಅಂತಂದ್ರೆ ಪ್ರಾಕ್ಟೀಸ್ ಮಾಡಬೇಕು. ನೀವು ಕ್ವಶನ್ಸ್ಗಳನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡೋಕೆ ಕಲೀರಿ. ಮತ್ತು ಎರಡನೇದು OMR ಅನ್ನು ಶೇರ್ ಮಾಡೋಕೆ ಕಲೀರಿ. ಭಾಳ ಮಂದಿ ಡೈರೆಕ್ಟಾಗಿ ಹೋಗಿ OMR ಅನ್ನು ಓಪನ್ ಮಾಡಿ ಎಲ್ಲಿ ಪರೀಕ್ಷಾ ಕೇಂದ್ರದೊಳಗಡೆ OMR ತಿದ್ದಾಕ ಹೋಗ್ತೀರಿ. ಒಂದು OMR ತಿದ್ದಲಿಕ್ಕೆ 30 ಸೆಕೆಂಡ್ಸನ್ನು ನೀವು ತಗೊಳ್ತೀರಿ. ಹಂಗೆ 150 ಇರ್ತಾವ. ವಿಚಾರ ಮಾಡಿರಿ ನೀವು, ಅಲ್ಲೇನೆ ಹೋಯ್ತು ನಿಮ್ಮದು. ಎಷ್ಟು ಹೋಯ್ತು? ಸುಮಾರು 10ರಿಂದ 15 ನಿಮಿಷ ಹೋಗುತ್ತೆ. ಸೊ ಅದಕ್ಕೆ ನಿಮ್ದು ಈ ಕಡೆ ಓದುವಂಥ ಸ್ಕಿಲ್ ಸ್ಪೀಡ್ ಇರಬೇಕು, ಓದಿದ್ದನ್ನು ಬೇಗನೆ ಅರ್ಥ ಮಾಡ್ಕೊಳ್ಳುವಂಥ ಸ್ಕಿಲ್ಲು ಕೂಡ ಇರಬೇಕು. ಓದುವುದು ಒಂದು ಕಡೆ ಆದರೆ ಓದೋದನ್ನು ಅರ್ಥ ಮಾಡ್ಕೊಳ್ಳೋದು ಇನ್ನೊಂದು ಕಡೆ. ಅರ್ಥ ಮಾಡ್ಕೊಂಡಿರೋದನ್ನು ನಾವು ಅಲ್ಲಿ ಆಪ್ಷನ್ಸ್ಗಳಿಗೆ ಏನು ಅನ್ವಯ ಮಾಡಿಕೊಂಡು ಅನಲೈಸ್ ಮಾಡಿಕೊಂಡು ಯಾವುದು ತಪ್ಪು ಯಾವುದು ಸರಿ, ಇದು ಯಾಕೆ ಸರಿ ಅಂತ ಏನು ಡಿಸಿಷನ್ ತಗೊಳ್ತೀವಲ್ಲ ಅದ್ರ ಮೇಲೆ ಹೋಗುತ್ತೆ. ಇದು ನಿಮಗೆ ಗೊತ್ತಿರಲಿ. ಮತ್ತೊಂದು ಮುಖ್ಯ ವಿಷಯ ಏನಂತಂದರೆ, ಬರೀ ಒಂದೇ ಟಾಪಿಕ್ ಮೇಲೇ ಫೋಕಸ್ ಮಾಡಬೇಡ್ರಿ. ನಿಮ್ಗೆ ಸುಮಾರು ಒಂದು 4 ಟಾಪಿಕ್ ಅದಾವೆ, ಹೌದಾ? 2 ಲ್ಯಾಂಗ್ವೇಜ್ ಅದಾವ, ಒಂದು ಸೈಕಾಲಜಿ ಇದೆ, ಒಂದು ನಿಮ್ಮದು ಸಬ್ಜೆಕ್ಟ್ ಪೇಪರ್ ಇದೆ. ಓಕೆ, ಪೇಪರ್ 1 ಒಳಗಡೆ 5 ಟಾಪಿಕ್ ಬರ್ತಾವ. 5 ಟಾಪಿಕ್ ಬಿಟ್ಟು ಬರೀ ಸೋಷಿಯಲ್ ಸೈನ್ಸ್ ಓದ್ತೀರಿ, ಬರೀ ಸೈಕಾಲಜಿ ಓದ್ತೀರಿ, ಬರೀ ಸೈನ್ಸ್ ಓದ್ತೀರಿ ಅಂತಂದರೆ ಉಳಿದಂಥ ಟಾಪಿಕ್ ಒಳಗಡೆ ಸ್ಕೋರ್ ಮಾಡಲಿಲ್ಲ ಅಂತಂದರೆ ಸ್ಕೋರ್ ಆಗುತ್ತಾ? ಆಗಲ್ಲ. ಅದಕ್ಕೆ ಕನಿಷ್ಠ ಅಂದರೂ ಕೂಡ ಎಲ್ಲ ಟಾಪಿಕ್ ಮೇಲೆ ನೀವು ಕಣ್ಣು ಹಾಸಬೇಕು. ಮತ್ತು ಒಂದು ಬಾರಿ ನೀವು ಅದನ್ನು ಓದಿ ಇಟ್ಕೋಬೇಕು, ಮತ್ತು ಅದನ್ನು ಸಾಧ್ಯವಾದಷ್ಟು ರಿವಿಷನ್ ಮಾಡಿ. ಕನ್ನಡ ವ್ಯಾಕರಣ ಅಂತ ಬಂದಾಗ ನೀವು ಸಂಧಿ ಸಮಾಸಗಳನ್ನು ನೀವು ಏನು ನಿಯಮಗಳಿದಾವಲ್ಲ ಅವು ನಿಮಗೆ ಬಿಡಿಸ್ಲಿಕ್ಕೆ ಬರಬೇಕು, ನೋಡ್ಕೊಳ್ಳಿಕ್ಕೆ ಬರಬೇಕು, ನಿಮ್ಗೆ ಅವನ್ನ ನೆನಪಿರಬೇಕು. ಅದೇ ರೀತಿ ಇಂಗ್ಲೀಷ್ ಅಂತ ಬಂದಾಗ ಆಕ್ಟಿವೈಸ್ ಪ್ಯಾಸಿವೇಜ್ ಆಗಿರ್ಬೋದು, ರಿಪೋರ್ಟೆಡ್ ಸ್ಪೀಚ್ ಆಗಿರ್ಬೋದು, ಆರ್ಟಿಕಲ್ ಆಗಿರ್ಬೋದು, ಫಿಗರ್ಸ್ ಆಫ್ ಸ್ಪೀಚ್ ಆಗಿರ್ಬೋದು, ಇವು ಗೊತ್ತಿರಬೇಕು ನಿಮಗೆ, ಬೇಸಿಕ್ ಗೊತ್ತಿರಬೇಕು. ಸೈಕಾಲಜಿ ಅಂತ ಬಂದರೆ ಅಲ್ಲಿ ಕಲಿಕಾ ವರ್ಗಾವಣೆ ಆಗಿರ್ಬೋದು, ಮತ್ತು ಅಭಿಪ್ರೇರಣೆ ಆಗಿರ್ಬೋದು, ಮತ್ತು ವಿಕಾಸದ ಕೆಲವೊಂದಿಷ್ಟು ಏನು ಹಂತಗಳು ಬರ್ತಾವ. ಕೆಲವೊಂದಿಷ್ಟು ಸೈಕಾಲಜಿಸ್ಟ್ ಅವ್ರದ್ದೇ ಆದಂಥ ಥಿಯರಿ ಕೊಟ್ಟಾರ. ಈಗ ಜಿನ್ ಪಿಯಾಜೆ ಅವ್ರದ್ದು ಆಗಿರ್ಬೋದು, ಬ್ರೂನರ್ ಅವ್ರದ್ದಾಗಿರ್ಬೋದು, ವೈಗೋಸ್ಕಿ ಅವ್ರದ್ದಾಗಿರ್ಬೋದು, ಇದು ವಿಕಾಸದಾಗಿರ್ಬೋದು. ಕಲಿಕಾ ನಿಯಮಗಳು ಅಂತ ಬರ್ತಾವ. ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತ ಆಗಿರ್ಬೋದು, ಒಳನೋಟ ಕಲಿಕಾ ಸಿದ್ಧಾಂತ ಆಗಿರ್ಬೋದು, ಕ್ರಿಯಾಜನ್ಯ ಅನುಬಂಧ ಕಲಿಕಾ ಸಿದ್ಧಾಂತ ಆಗಿರ್ಬೋದು, ಸಾಂಪ್ರದಾಯಿಕ ಅನುಬಂಧನ ಕಲಿಕಾ ಸಿದ್ಧಾಂತ ಆಗಿರ್ಬೋದು. ಹೀಗೆ ಪ್ರತಿಯೊಂದು ವಿಷಯದೊಳಗೂ ಕೂಡ ನಮಗೇನಿರಬೇಕು, ಗೊತ್ತಿರಬೇಕು. ನಾವು ಯಾವುದೋ ಒಂದು ವಿಷಯದೊಳಗೆ ಪಾಂಡಿತ್ಯ ಇದೀವಿ, ನಾವು ಅದ್ರೊಳಗೆ ಪರ್ಫೆಕ್ಷನ್ ಇದೀವಿ, ಉಳ್ಕಿದ ವಿಷಯದೊಳಗೆ ಗೊತ್ತಿಲ್ಲ ಅಂದ್ರೆ ಆಗಂಗಿಲ್ಲ. ಇಂಗ್ಲೀಷ್ ಒಳಗಡೆ ಭಾಳ ವಿದ್ಯಾರ್ಥಿಗಳು ಕಡಿಮೆ ಅಂಕಗಳನ್ನು ತಗೊಳ್ತೀರಿ. ಇದು ನಿಮಗೆ ಇಂಡೈರೆಕ್ಟ್ ಆಗಿ ಪರೋಕ್ಷವಾಗಿ ನಿಮ್ಮ ಸ್ಕೋರ್ ಕಡಿಮೆ ಮಾಡೋಕೆ ಇದು ಒಂದು ರೀಸನ್. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಡೈಲಿ ಓದುವಂಥ ಹವ್ಯಾಸ ಬೆಳೆಸ್ಕೋರಿ, ಸ್ಪೀಡಾಗಿ ಓದುವಂಥದ್ದು. ಅದು ಓದಿದ್ದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ, ನೆನಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಇದು ಎರಡನೇದು. ಮತ್ತು ಮೂರನೇದು ಇನ್ನೊಂದು ಏನಂತಂದರೆ, ನೀವು ಯಾವಾಗಲೂ ಕೂಡ ಹೇಳ್ತೀನಿ, ಪ್ಲೀಸ್ ಒಂದು ನೆನಪಿರಲಿ, ನಾವು ಇಲ್ಲಿ ಬಂದಿರೋದು ಗೆಲ್ಲಲಿಕ್ಕೆ, ಸೋಲಿಕ್ಕಂತ್ರಿ ಅಲ್ವೇ ಅಲ್ಲ. ಸೊ ನಾವು ಪರೀಕ್ಷೆ ಹೆಂಗೆ ಬರಲಿ, ಅದು ಡಿಫಿಕಲ್ಟೇ ಬರಲಿ, ಅದು ಈಸಿನೇ ಬರಲಿ, ಅದು ಮೀಡಿಯಮೇ ಬರಲಿ, ಬರೋದು ಎಲ್ಲರಿಗೂ ಕೂಡ ಒಂದೇ ಬರುತ್ತೆ. ನಮಗೆ ಬೇರೆ ಅವ್ರಿಗೆ ಬೇರೆ ಅಂತ ಬರೋಂಗಿಲ್ಲ. ಮತ್ತು ಇಲ್ಲಿ ನಾವೇ ಏನು ಮಾಡೋದು, ಊಹೆ ಮಾಡ್ಕೋದು ಬೇಡ. ಏನು ಈಸಿ ಬರುತ್ತೆ ಈ ಸಲ ಪರೀಕ್ಷೆ, ಈ ಸಲ ಎಲ್ಲರೂ ಕೂಡ ಶಿಕ್ಷಕರು ಅಂದರೆ ಈ ಸರ್ಕಾರಿ ಶಿಕ್ಷಕರು ಕೂಡ ಏನು TET ಪರೀಕ್ಷೆನ ಬರೀತಾ ಇದ್ದಾರೆ, ಅವ್ರಿಗೋಸ್ಕರ ಈಸಿ ತೆಗಿತಾರೆ ಅನ್ನುವಂಥ ಊಹಾಪೋಹಗಳು ಇರ್ತಾವೆ. ಅವುಗಳನ್ನು ಯಾವುದು ಕೂಡ ನಾವು ನಂಬೋದು ಬೇಡ. ಯಾಕಂದರೆ ಪರೀಕ್ಷೆ ಬರೆದ ಮೇಲೇ ಅದ್ರ ಬಗ್ಗೆ ಗೊತ್ತಾಗೋದು ನಮಗೆ. ಮತ್ತು ನೀವು ಸರಿಯಾಗಿ ಓದ್ತಾ ಇದ್ದೀರಿ ಅಂತಂದರೆ ನೀವು 100% ಪ್ರಯತ್ನ ಪಡ್ರಿ. ಈ ವರ್ಷ ನೀವು ಅರ್ಧಂಬರ್ಧ ಓದ್ತೀರಿ, ಅದನ್ನು ಮತ್ತೆ ಮುಂದಿನ ವರ್ಷ ಅರ್ಧಂಬರ್ಧ ಓದ್ತೀರಿ ಅಂದರೆ ನಿಮ್ಮ ಟಾರ್ಗೆಟ್ ಏನಿರಬೇಕು, ಮೋರ್ ದೆನ್ 120 ಮಾರ್ಕ್ಸ್ ತೊಗೊಳ್ಳಿಕ್ಕೆ ನಿಮ್ಮ ಕಡೆ ಎಲಿಜಿಬಲ್ ಇರಬೇಕು ಅಂತಂದರೆ ಇರೋ 100% ಎಫರ್ಟನ್ನು ಇದೇ ಒಂದು ಪ್ರಯತ್ನದೊಳಗೆ ಹಾಕ್ರಿ. ಎಲ್ಲವೂ ಕೂಡ ಸರಿ ಆಕ್ಕೈತಿ, ಯಾವುದೂ ಕೂಡ ನೀವು ಅನ್ಕೊಂಡಂಗೆ ಆಗಂಗಿಲ್ಲ. ಅಂದರೆ ಪ್ರಯತ್ನ ಮಾಡಬೇಕಷ್ಟೆ. ನಿಮ್ಗೆ ಲಾಸ್ಟ್ ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬರೀ ಬರೀ ನೀವು ಏನು ಒಂದು ವಿಷಯವನ್ನು ಓದಾಕ ಮುಗ್ಸಾಕನ ನೀವು ಹೋಲ್ 10 ಡೇಸ್ ತಗೊಂಡ್ರೆ ಆಗಂಗಿಲ್ಲ. ನೀವೇನು ಮಾಡಿ, ಓದಿದ ನೆನಪಿರುತ್ತೆ, ಸುಮ್ಮನೆ ಓದ್ತಾ ಹೋಗಿ, ಓಕೆನಾ? ಅದು ಮುಖ್ಯವಾಗಿರೋದನ್ನು ಅಂಡರ್ಲೈನ್ ಮಾಡಿ, ಅದನ್ನೇ ಮತ್ತೆ ಹೈಲೈಟ್ ಮಾಡಿ, ಅದನ್ನು ಮತ್ತೆ ಒಂದು ಸಲ ರಿವಿಷನ್ ಮಾಡ್ಕೋರಿ, ಅಷ್ಟೇ ಸಾಕಾಗ್ತದೆ. ಇಲ್ಲಿ ಸ್ವಲ್ಪ ಜಾಸ್ತಿ ನೀವು ರಿವಿಷನ್ ಮಾಡ್ದಂಗೆ ಮಾಡ್ದಂಗೆ ನಿಮ್ಗೆ ಕ್ಲಾರಿಟಿ ಬರ್ಲಿಕ್ತಾ ಹೋಗ್ತದೆ. ಮತ್ತು ಪರೀಕ್ಷೆ ಒಳಗಡೆ ನೀವು ಒಂದು ಕ್ವಶನನ್ನು ಓದಿ ಉತ್ತರಿಸ್ಲಿಕ್ಕೆ ಆಗಿಲ್ಲ ಅಂದ್ರೆ ಅದು ಸುಮ್ಮನೆ ಬಿಟ್ಬಿಡಿ, ಟೈಮ್ ವೇಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ. ಆಗುತ್ತೆ, ಸರಿ ಆಗುತ್ತೆ. ಎಲ್ಲರೂ ಕೂಡ ನೀವು ಧನಾತ್ಮಕವಾಗಿ ವಿಚಾರ ಮಾಡ್ತಾ ಇರಿ, ಸ್ಟೇ ಪಾಸಿಟಿವ್ ಆಗಿರಿ, ಬಿ ಹ್ಯಾಪಿ ಆಗಿರಿ, ಓದ್ತಾ ಓದ್ತಾ ನೀವು ಖುಷಿ ಪಡ್ತಾ ಇರಿ. ಅಂದರೆ ನೀವು ಯಾವುದನ್ನು ಕೂಡ ನೀವು ಬಲವಂತವಾಗಿ ಮಾಡಲಿಕ್ಕೆ ಆಗಂಗಿಲ್ಲ, ಏನು ಅದನ್ನು ಒಲಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತಾರಲ್ಲ, ಸೊ ಹಾಗೆ I hope ಇವತ್ತು ನನ್ನ ಮಾತುಗಳು ನಿಮಗೆ ಕೆಲವೊಬ್ಬರಿಗೆ ಖುಷಿ ಕೊಟ್ಟಿರ್ತದೆ, ಕೆಲವೊಬ್ಬರಿಗೆ ದುಃಖನೂ ಕೂಡ ಆಗಿರ್ತದೆ, ಬಟ್ ಸಹಾಯ ಅಂತೂ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.